ಎಲ್ರಿಗೂ ನಮಸ್ಕಾರ, ನಾನು ನಯನ. ಒಬ್ಬ ಬ್ಯಾಟ್ಸ್ಮನ್ ಔಟ್ ಆದ್ರೆ ಅಭಿಮಾನಿಗಳಿಗೆ ಖುಷಿ, ಧೋನಿ ಬರ್ತಾರೆ, ಅವರ ಬ್ಯಾಟಿಂಗ್ ನೋಡೋಣ ಅನ್ನೋ ಉತ್ಸಾಹ, ಕೇಕೆ ಶಿಳ್ಳೆ ಚಪ್ಪಾಳೆಗಳ ಸುರಿಮಳೆ. ಪಂದ್ಯ ಮುಂಬೈನ ವಾಂಖೆಡೆಯಲ್ಲೇ ಇರಲಿ, ಚೆನ್ನೈನ ಚಪಾಕ್ನಲ್ಲಿ ಬೇಕಾದ್ರೂ ಇರಲಿ, ಅಥವಾ ಲಕ್ನೋನಲ್ಲಿ ಬೇಕಾದ್ರೂ ಇರಲಿ, ಅಲ್ಲಿ ಬೆಂಬಲ ಸಿಗೋದು ಧೋನಿಗೆ. ಹೌದು, ಕ್ರಿಕೆಟ್ ಜಗತ್ತಿನಲ್ಲಿ ಮರೆಯಲಾಗದ ಒಂದು ವ್ಯಕ್ತಿ ಅಂದ್ರೆ ಅದು ಮಹೇಂದ್ರ ಸಿಂಗ್ ಧೋನಿ. ಇವರು ಮೈದಾನಕ್ಕೆ ಬಂದ್ರೆ ಎದುರಿಗೆ ಅದ್ಯಾವುದೇ ತಂಡ ಇರಲಿ, ಅಲ್ಲಿ ಎಲ್ಲ ಒಕ್ಕೊರ್ಲಿನಿಂದ ಹೇಳೋದು ಒಂದೇ, ಮಾಹಿ ಅಂತ. ಎಲ್ಲ ಆವೃತ್ತಿಯ ಕ್ರಿಕೆಟ್ಗಳಿಗೆ ವಿದಾಯ ಹೇಳಿರುವ ಧೋನಿ ಸದ್ಯ ಐಪಿಎಲ್ನಲ್ಲಿ ಮಾತ್ರ ಅಂಕಣಕ್ಕೆ ಇಳಿತಿದ್ದಾರೆ. ಆದ್ರೆ ಧೋನಿ ಈ ಬಾರಿ ಐಪಿಎಲ್ಗೆ ವಿದಾಯ ಹೇಳ್ತಾರೆ ಅನ್ನೋ ಲೆಕ್ಕಾಚಾರಗಳು ಶುರುವಾಗಿವೆ. ಕಳೆದ ಬಾರಿಯೇ ಐಪಿಎಲ್ ನಿವೃತ್ತಿ ಘೋಷಣೆ ಮಾಡ್ತಾರೆ ಅಂತ ಹೇಳಲಾಗಿತ್ತು, ಆದ್ರೆ ಮಾಡಿರ್ಲಿಲ್ಲ. ಹಾಗಾದ್ರೆ ಈ ಬಾರಿ ಮಹೇಂದ್ರ ಸಿಂಗ್ ಧೋನಿ ಐಪಿಎಲ್ಗೆ ವಿದಾಯ ಹೇಳ್ತಾರಾ? ಮಾಹಿಯ ಕ್ರಿಕೆಟ್ ಜರ್ನಿ ಹೇಗಿತ್ತು? ಅವರ ಹೆಸರಿನಲ್ಲಿರುವಂತಹ ದಾಖಲೆಗಳು ಯಾವ್ದ್ಯಾವ್ದು? ಅವರು ಕ್ರಿಕೆಟ್ ಅಂಗಳಕ್ಕೆ ಬಂದ್ರೆ ಫ್ಯಾನ್ಸ್ಗೆ ಯಾಕೆ ಅಷ್ಟು ಖುಷಿ? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಭಾರತದಲ್ಲಿ ಐಪಿಎಲ್ ಹಂಗಾಮ ನಡೀತಾ ಇದ್ದು, ಏಪ್ರಿಲ್ ಇಪ್ಪತ್ತರಂದು ಲಕ್ನೋ ಸೂಪರ್ ಜೈಂಟ್ಸ್ ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ನಡುವೆ ಪಂದ್ಯ ನಡೀತಾ ಇತ್ತು. ಈ ಪಂದ್ಯ ಹಲವಾರು ರೋಚಕತೆಗಳಿಗೆ ಸಾಕ್ಷಿಯಾಗಿದ್ದಂತೂ ನಿಜ. ಅಷ್ಟಕ್ಕೂ ಈ ಪಂದ್ಯ ನಡೆದಿದ್ದು ಎಲ್ಎಸ್ಜಿಯ ತವರು ಅಂಕಣ ಲಕ್ನೋದಲ್ಲಿ. ತವರು ಅಂಕಣ ಅಂದ್ರೆ ಏನಾಗುತ್ತೆ? ಸಾಮಾನ್ಯವಾಗಿ ತಮ್ಮ ರಾಜ್ಯದ ತಂಡದ ಅಭಿಮಾನಿಗಳೇ ಜಾಸ್ತಿ ಸೇರಿರೋದನ್ನ ನಾವು ನೋಡಿರ್ತೀವಿ. ಆದ್ರೆ ಲಕ್ನೋದಲ್ಲಿ ಹಾಗಾಗಿಲ್ಲ. ಬ್ಲೂ ಜೆರ್ಸಿಗಿಂತ ಜಾಸ್ತಿ ಯೆಲ್ಲೋ ಜೆರ್ಸಿಯೇ ಕಂಗೊಳಿಸ್ತಾ ಇತ್ತು. ಕಾರಣ captain cool Mahendra Singh Dhoni. C S K ಇನ್ನಿಂಗ್ಸ್ನ ಕೊನೆಯಲ್ಲಿ ಧೋನಿ ಬ್ಯಾಟಿಂಗ್ಗೆ ಮೈದಾನಕ್ಕೆ ಇಳಿದಾಗ ಸ್ಟೇಡಿಯಂನಲ್ಲಿ ನೆರೆದಿದ್ದ ನಲವತ್ತೈದು ಸಾವಿರಕ್ಕೂ ಹೆಚ್ಚು ಜನ ಮಾಹಿ ಮಾಹಿ ಧೋನಿ ಅಂತ ಜೋರಾಗಿ ಹೇಳ್ತಾ ಇದ್ದಿದ್ದು ನಿಜಕ್ಕೂ ಮೈನವಿರೇಳಿಸುವ ದೃಶ್ಯ. ಇನ್ನು ಮೈದಾನದಲ್ಲಿ ಆ ಶಬ್ದದ ತೀವ್ರತೆ ಎಷ್ಟಿತ್ತು ಅನ್ನೋದನ್ನ ಎಲ್ಎಸ್ಜಿ ಆಟಗಾರ ಕ್ವಿಂಟನ್ ಡಿಕಾಕ್ ಪತ್ನಿ ಸಾಶಾ ಅವರು Instagram ನಲ್ಲಿ ಒಂದು ಪೋಸ್ಟ್ ಆಗಿ ಬರೆದುಕೊಂಡಿದ್ದಾರೆ. ಜೋರಾದ ಶಬ್ದದ ಪರಿಸರ, ತೊಂಬತ್ತೈದು ಡೆಸಿಬಲ್ ತೀವ್ರತೆಯ ಶಬ್ದ, ಹತ್ತು ನಿಮಿಷ ಹೀಗೆ ಇದ್ರೆ ತಾತ್ಕಾಲಿಕ ಕಿವುಡುತನ ಉಂಟು ಮಾಡಬಹುದು ಎಂದು ತಮ್ಮ ಸ್ಮಾರ್ಟ್ ವಾಚ್ ತೋರಿಸಿದ ಫೋಟೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಇಲ್ಲಿ ಧೋನಿ ಅಭಿಮಾನಿಗಳ ಹರ್ಷೋದ್ಗಾರ ಎಷ್ಟರ ಮಟ್ಟಿಗೆ ಇತ್ತು ಅನ್ನೋದನ್ನ ಲೆಕ್ಕ ಹಾಕಬಹುದು. ನಾವು ಸಾಕಷ್ಟು ಜನ ಕ್ರಿಕೆಟಿಗರನ್ನ ನೋಡಿರ್ತೀವಿ, ಆದ್ರೆ ಇಷ್ಟೊಂದು ಅಭಿಮಾನ, ಇಷ್ಟೊಂದು ಪ್ರೀತಿ ಧೋನಿಗೆ ಯಾಕೆ ಸಿಗ್ತಾ ಇದೆ? ಇದಕ್ಕೆ ಉತ್ತರ ಹೇಳೋದು ಸ್ವಲ್ಪ ಕಷ್ಟನೇ ಆದ್ರೂ ಧೋನಿ ತಮ್ಮ ವೃತ್ತಿ ಜೀವನದಲ್ಲಿ ಕಾಣಿಸ್ಕೊಂಡ ರೀತಿ, ಭಾರತ ತಂಡವನ್ನ ಮುನ್ನಡೆಸಿದ ಪರಿ, ಐಪಿಎಲ್ನಲ್ಲಿ ಕಂಡ ಯಶಸ್ಸೇ ಇದಕ್ಕೆ ಕಾರಣ ಅಂದ್ರೆ ತಪ್ಪಾಗೋದಿಲ್ಲ. ಮಹೇಂದ್ರ ಸಿಂಗ್ ಧೋನಿ ಹುಟ್ಟಿದ್ದು ಸಾವಿರದ ಒಂಬೈನೂರ ಎಂಬತ್ತೊಂದರ ಜುಲೈ ಏಳರಂದು. ಬಲಗೈ ಬ್ಯಾಟ್ಸ್ಮನ್ ಮತ್ತು ವಿಕೆಟ್ ಕೀಪರ್ ಆಗಿ ಭಾರತ ಕ್ರಿಕೆಟ್ ಅಂಗಳಕ್ಕೆ ಪಾದಾರ್ಪಣೆ ಮಾಡಿದ್ದು ಎರಡು ಸಾವಿರದ ನಾಲ್ಕರಂದು ಬಾಂಗ್ಲಾದೇಶ ವಿರುದ್ಧ ನಡೆದ ಏಕದಿನ ಪಂದ್ಯದಲ್ಲಿ, ಅಂದ್ರೆ ಇಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ಅನ್ನೋದು ಗಮನಿಸಬೇಕಾಗಿರುವ ಅಂಶ.
ಟೀಂ ಇಂಡಿಯಾದಲ್ಲಿ ಆಡಿದ ಬಹಳಷ್ಟು ಕ್ರಿಕೆಟ್ ಸ್ಟಾರ್ಗಳು ಅಂಡರ್ ನೈನ್ಟೀನ್ ಕ್ರಿಕೆಟ್ನಲ್ಲಿ ಆಡಿ ಸೈ ಎನಿಸಿಕೊಂಡಿದ್ದಾರೆ. ಆದ್ರೆ ಈ ಅವಕಾಶ ಧೋನಿಗೆ ಸಿಕ್ಕಿರ್ಲಿಲ್ಲ. ಆದ್ರೆ ಧೋನಿ ಯಾವಾಗ ಟೀಂ ಇಂಡಿಯಾ ಸೇರ್ಕೊಂಡ್ರು ಅಲ್ಲಿಂದ ಸುವರ್ಣಯುಗ ಆರಂಭವಾಯಿತು ಅಂತಾನೆ ಹೇಳ್ಬೋದು. ಅದಕ್ಕೆ ಕಾರಣವೂ ಕೂಡ ಇದೆ. ಭಾರತ ತಂಡದ ನಾಯಕನ ಪಟ್ಟ ಅಲಂಕರಿಸಿದ ಧೋನಿ ಎರಡು ಸಾವಿರದ ಏಳರಲ್ಲಿ I C C T twenty World Cup, ಎರಡು ಸಾವಿರದ ಎಂಟರಲ್ಲಿ ಆಸ್ಟ್ರೇಲಿಯಾ ಸರಣಿಯನ್ನ ಸೋಲಿಸಿ ಬಾರ್ಡರ್ ಗಾವಸ್ಕರ್ ಟ್ರೋಫಿಯನ್ನ ಗೆದ್ದುಕೊಂಡ್ರು. ಧೋನಿ ನಾಯಕತ್ವದಲ್ಲಿ ಭಾರತ ಶ್ರೀಲಂಕಾ ಮತ್ತು ನ್ಯೂಜಿಲೆಂಡ್ನಲ್ಲಿ ನಡೆದ ಏಕದಿನ ಕ್ರಿಕೆಟ್ನಲ್ಲಿ ಮೊದಲ ಬಾರಿಗೆ ಗೆಲುವನ್ನ ಕಂಡಿತು. ಧೋನಿ ಅವರ ಉತ್ತಮ ಪ್ರದರ್ಶನಕ್ಕಾಗಿ ಎರಡು ಸಾವಿರದ ಎಂಟು ಮತ್ತು ಎರಡು ಸಾವಿರದ ಒಂಬತ್ತರಲ್ಲಿ ವರ್ಷದ ಐಸಿಸಿ ಏಕದಿನ ಉತ್ತಮ ಆಟಗಾರ ಪ್ರಶಸ್ತಿಯನ್ನ ಪಡೆದರು. ಅಷ್ಟಕ್ಕೂ ಈ ಪ್ರಶಸ್ತಿಯನ್ನ ಪಡೆದ ಮೊದಲ ಭಾರತೀಯ ಆಟಗಾರ ಧೋನಿ ಅನ್ನುವಂಥದ್ದು ಗಮನಾರ್ಹ. ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿಯನ್ನ ಎರಡು ಸಾವಿರದ ಒಂಬತ್ತರಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ಇನ್ನು ಭಾರತ ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ ವಿಶ್ವಕಪ್ ಅನ್ನ ಗೆದ್ದಿದ್ದು ಬಿಟ್ರೆ ಮತ್ತೆ ಆ ಸಾಧನೆಯನ್ನ ಮಾಡಿದ್ದು ಎರಡು ಸಾವಿರದ ಹನ್ನೊಂದರಲ್ಲಿ. ಅದು ವಾಂಖೆಡೆ ಸ್ಟೇಡಿಯಂನಲ್ಲಿ ನಡೆದ ಶ್ರೀಲಂಕಾ ವಿರುದ್ಧದ ಪಂದ್ಯದಲ್ಲಿ ಭಾರತ ಆ ಒಂದು ವಿಶ್ವಕಪ್ ಅನ್ನ ಗೆದ್ದಿದ್ದು ಅನ್ನೋದನ್ನ ಮರೆಯೋದಕ್ಕೆ ಸಾಧ್ಯವಿಲ್ಲ. ಪ್ರಮುಖ ಬ್ಯಾಟ್ಸ್ಮನ್ಗಳು ಆ ಒಂದು ಪಂದ್ಯದಲ್ಲಿ ಔಟ್ ಆಗಿದ್ದಾಗ ಗಂಭೀರ್ ಜೊತೆ ಪಾರ್ಟ್ನರ್ಶಿಪ್ ಮಾಡಿಕೊಂಡು ಸೋಲಿನ ಸುಳಿಯಿಂದ ಭಾರತವನ್ನ ಮೇಲೆತ್ತಿದ್ದು ಇದೇ ಧೋನಿ. ಅಂದು ಅವರು ಸಿಡಿಸಿದ್ದು ಬರೋಬ್ಬರಿ ತೊಂಬತ್ತೊಂದು ರನ್ಗಳು. ಅದು ಅಲ್ಲದೆ ಸಿಕ್ಸರ್ ಬಾರಿಸುವ ಮೂಲಕ ವರ್ಲ್ಡ್ ಕಪ್ ಟ್ರೋಫಿಗೆ ಭಾರತ ಮುತ್ತಿಕ್ಕುವಂತೆ ಮಾಡಿ ಆ ಕ್ಷಣಗಳನ್ನ ಅವಿಸ್ಮರಣೀಯವಾಗಿಸಿದ್ದು ಇದೇ ಧೋನಿ. ಎರಡು ಸಾವಿರದ ಹದಿಮೂರರಲ್ಲಿ ಚಾಂಪಿಯನ್ಸ್ ಟ್ರೋಫಿಯನ್ನು ಕೂಡ ಭಾರತಕ್ಕೆ ತಂದುಕೊಟ್ರು. ತಮ್ಮ ಕ್ರಿಕೆಟ್ ವೃತ್ತಿ ಜೀವನದಲ್ಲಿ ಇಪ್ಪತ್ತೇಳು ಟೆಸ್ಟ್ ಪಂದ್ಯಗಳನ್ನು ಆಡಿದ್ದಾರೆ. ಇದರಲ್ಲಿ ಧೋನಿ ಗಳಿಸಿರುವ ಒಟ್ಟಾರೆ ರನ್ ಸಾವಿರದ ಒಂಬೈನೂರ ಅರವತ್ತೆರಡು. ಇದರಲ್ಲಿ ಒಂದು ಶತಕ ಮತ್ತು ಹದಿನಾರು ಅರ್ಧಶತಕಗಳನ್ನ ಸೇರಿಸಿದ್ದಾರೆ. ಟೆಸ್ಟ್ ಕ್ರಿಕೆಟ್ನಲ್ಲಿ ಧೋನಿ ಗಳಿಸಿರುವ ಅತ್ಯುತ್ತಮ ಸ್ಕೋರ್ ಅಂದ್ರೆ ಅದು ನೂರ ನಲವತ್ತೆಂಟು. ಇನ್ನು ನೂರ ನಲವತ್ತೇಳು ಏಕದಿನ ಪಂದ್ಯಗಳನ್ನ ಆಡಿರುವ ಮಾಹಿ ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತೇಳು ರನ್ಗಳನ್ನ ಗಳಿಸಿದ್ದಾರೆ. ಇಲ್ಲಿ ಐದು ಶತಕ, ಮೂವತ್ತೇಳು ಅರ್ಧಶತಕ ಗಳಿಸಿದ್ದಾರೆ. ಏಕದಿನ ಪಂದ್ಯದಲ್ಲಿ ಧೋನಿಯ ಅತ್ಯುತ್ತಮ ರನ್ ನೂರ ಎಂಬತ್ಮೂರು. ಇನ್ನು ಐಪಿಎಲ್ನಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ಅಂದಾಗ ನೆನಪಾಗೋದು ಮಹೇಂದ್ರ ಸಿಂಗ್ ಧೋನಿ ಎಂಬ ಚಾಣಾಕ್ಷ ನಾಯಕ. ಐಪಿಎಲ್ನಲ್ಲಿ ಅತಿ ಹೆಚ್ಚು ಪಂದ್ಯಗಳ ನಾಯಕತ್ವದ ದಾಖಲೆಯನ್ನ ಧೋನಿ ಹೊಂದಿದ್ದಾರೆ. ಅವರು ಒಟ್ಟು ಇನ್ನೂರ ಇಪ್ಪತ್ತಾರು ಪಂದ್ಯಗಳನ್ನ ಮುನ್ನಡೆಸಿದ್ದಾರೆ. ಇದರಲ್ಲಿ ನೂರ ಮೂವತ್ಮೂರು ಬಾರಿ ಗೆದ್ದಿದ್ರೆ ತೊಂಬತ್ತೊಂದು ಪಂದ್ಯಗಳನ್ನ ಸೋತಿದ್ದಾರೆ. ಚೊಚ್ಚಲ ಐಪಿಎಲ್ನಲ್ಲಿ ಅಂದ್ರೆ ಎರಡು ಸಾವಿರದ ಎಂಟರಲ್ಲಿ ಸಿಎಸ್ಕೆ ನಾಯಕತ್ವದ ಜವಾಬ್ದಾರಿ ವಹಿಸಿಕೊಂಡ ಧೋನಿ ಇದುವರೆಗೂ ಏಳು ಬಾರಿ ಕಪ್ ಗೆದ್ದಿದ್ದಾರೆ. ಐದು ಬಾರಿ ಚಾಂಪಿಯನ್ ನಲ್ಲಿ ಗೆದ್ರೆ ಎರಡು ಬಾರಿ ಚಾಂಪಿಯನ್ ಲೀಗ್ನಲ್ಲಿ ಚಾಂಪಿಯನ್ಶಿಪ್ ಅನ್ನ ಗೆದ್ದುಕೊಂಡಿದ್ದಾರೆ. ಇನ್ನು ಇವರ ನಾಯಕತ್ವದಲ್ಲಿ ಹನ್ನೊಂದು ಬಾರಿ ಐಪಿಎಲ್ ಫೈನಲ್ ಅನ್ನ ಸಿಎಸ್ಕೆ ತಲುಪಿದೆ. ಐಪಿಎಲ್ ಇತಿಹಾಸದಲ್ಲಿ ಬೇರೆ ಯಾವುದೇ ನಾಯಕ ಈ ದಾಖಲೆಯನ್ನ ಹೊಂದಿಲ್ಲ.
ಇನ್ನು ಐಪಿಎಲ್ ಇತಿಹಾಸದಲ್ಲಿ ನಾಯಕನಾಗಿ ಧೋನಿ ಇನ್ನೂರಕ್ಕೂ ಹೆಚ್ಚು ಸಿಕ್ಸರ್ಗಳನ್ನ ಸಿಡಿಸಿದ್ದಾರೆ. ಸದ್ಯ ಚೆನ್ನೈ ತಂಡದ ಒಂದು ವಿಕೆಟ್ ಬಿದ್ರೂ ಕೂಡ ಧೋನಿ ಬರ್ತಾರಾ, ಬ್ಯಾಟಿಂಗ್ ಮಾಡ್ತಾರಾ ಅಂತ ಕೋಟಿ ಕೋಟಿ ಅಭಿಮಾನಿಗಳು ಕಾದು ಕುಳಿತಿರ್ತಾರೆ. ಇಡೀ ಮೈದಾನದಲ್ಲೇ ಧೋನಿ ಧೋನಿ ಅನ್ನೋ ಘೋಷಣೆ ಮೊಳಗುತ್ತೆ. ಅದಕ್ಕೆ ಕಾರಣಗಳು ದಾಖಲೆಯ ಪುಟ ಸೇರಿರೋದು. ನಿಮ್ಗೆ ಗೊತ್ತಿದೆಯೋ ಇಲ್ವೋ, ಕ್ರಿಕೆಟ್ ದೇವರು ಅಂತ ಕರೆಸಿಕೊಳ್ಳುವ SachinTendulkar ಕೂಡ ನಾನು ಇನ್ನೊಮ್ಮೆ ಕ್ರಿಕೆಟ್ ಆಡಿದ್ರೆ ಅದು ಧೋನಿ ಕ್ಯಾಪ್ಟನ್ಸಿಯಲ್ಲಿ ಅಂತ ಹೇಳಿದ್ದಾರೆ. ನನಗೆ ಅವಕಾಶ ಮಾಡಿಕೊಟ್ಟಿದ್ದು ಧೋನಿ ಅನ್ನೋ ವಿಷಯವನ್ನ ಬ್ಯಾಟ್ಸ್ಮನ್ ವಿರಾಟ್ ಕೊಹ್ಲಿ ಅವರು ಕೂಡ ಹೇಳಿದ್ದಾರೆ. ಇನ್ನು ಜಸ್ಪ್ರೀತ್ ಬುಮ್ರಾರಂತ ಬೌಲರ್ ನಂಬರ್ ಒನ್ ಆಗೋದ್ರ ಹಿಂದೆಯೂ ಧೋನಿ ಇದ್ದಾರೆ. ಒಂದು ಕಾಲದಲ್ಲಿ ಟೀಂ ಇಂಡಿಯಾದಲ್ಲಿ ಬೌಲಿಂಗ್ ಸರಿ ಇದ್ರೆ ಬ್ಯಾಟಿಂಗ್ ಸರಿ ಇಲ್ಲ ಅನ್ನೋ ಮಾತು ಇತ್ತು. ವಿಕೆಟ್ ಕೀಪರ್ನ ಕೊರತೆ ಕೂಡ ಇತ್ತು. ಹಲವಾರು ನ್ಯೂನತೆಗಳನ್ನ ಮೆಟ್ಟಿ ಸಾಲು ಸಾಲು ಟ್ರೋಫಿಗಳನ್ನ ತಂದುಕೊಟ್ಟ ಕೀರ್ತಿ ಮಹೇಂದ್ರ ಸಿಂಗ್ ಧೋನಿ ಅವರಿಗೆ ಸಲ್ಲುತ್ತೆ. ಒಂದು ತಂಡವಾಗಿ ಮುನ್ನಡೆಸುವಲ್ಲಿ ಅವರು ಯಶಸ್ವಿಯಾಗಿದ್ದಾರೆ. ವಿಶ್ವ ಕ್ರಿಕೆಟ್ ಇತಿಹಾಸದಲ್ಲಿ ತಮ್ಮದೇ ಆದ ಛಾಪನ್ನ ಮೂಡಿಸಿದ್ದಾರೆ. ವಿದೇಶಿ ನೆಲದಲ್ಲೂ ದಾಖಲೆಯನ್ನ ಈ ರಾಂಚಿ ರಾಂಬು ಬರೆದಿದ್ದಾರೆ. ಇಡೀ ವಿಶ್ವದ ಕ್ರಿಕೆಟ್ನಲ್ಲಿಯೇ ಬೆಸ್ಟ್ ಫಿನಿಶರ್ ಯಾರಪ್ಪ ಅಂದ್ರೆ ಅದು ಧೋನಿ ಅನ್ನೋ ಕಾಲವಿತ್ತು. ಧೋನಿ ಅದ್ಭುತ ಬ್ಯಾಟ್ಸ್ಮನ್ ಅನ್ನೋದು ಎಲ್ರಿಗೂ ಗೊತ್ತಿದೆ. ಆದ್ರೆ ತಂಡದ ಕ್ಯಾಪ್ಟನ್ ಆದ ನಂತರ ಕೆಳ ಕ್ರಮಾಂಕದಲ್ಲಿ ಅವರು ಬ್ಯಾಟ್ ಮಾಡ್ತಾರೆ. ಇಂದಿಗೂ ಚೆನ್ನೈ ಆಡ್ತಾ ಇರೋ ಪಂದ್ಯಗಳಲ್ಲಿ ಕೆಳ ಕ್ರಮಾಂಕದಲ್ಲಿಯೇ ಧೋನಿ ಬ್ಯಾಟಿಂಗ್ ಮಾಡ್ತಾ ಇರೋದೇ ಅದಕ್ಕೆ ಸಾಕ್ಷಿ. ಒಂದ್ ವೇಳೆ ಧೋನಿ ಒನ್ ಡೌನ್ ನಲ್ಲಿ ಟೀಂ ಇಂಡಿಯಾದಲ್ಲಿ ಬ್ಯಾಟಿಂಗ್ ಮಾಡಿದ್ರೆ ಸಾಕಷ್ಟು ದಾಖಲೆಗಳನ್ನ ಮಾಡ್ತಾ ಇದ್ರು ಅಂತ ಇತ್ತೀಚೆಗೆ ಭಾರತೀಯ ಕ್ರಿಕೆಟಿಗ ಗೌತಮ್ ಗಂಭೀರ್ ಹೇಳಿದ್ದನ್ನ ಯಾರೂ ಮರ್ತಿಲ್ಲ. ವೈಯಕ್ತಿಕ ದಾಖಲೆಗಳಿಗಾಗಿ ಧೋನಿ ಯಾವತ್ತೂ ಬ್ಯಾಟ್ ಮಾಡಿಲ್ಲ. ಒಂದು ತಂಡವಾಗಿ ಭಾರತವನ್ನು ಅವರು ಮುನ್ನಡೆಸಿ ಯಶಸ್ಸನ್ನ ಕಂಡಿದ್ದಾರೆ. ಸದ್ಯ ಐಪಿಎಲ್ ನಡೀತಾ ಇದೆ. ಕೊನೆ ಓವರ್ನಲ್ಲಿ ಧೋನಿ ಬ್ಯಾಟ್ ಹಿಡಿದು ಬಂದ್ರೂ ಸಾಕು, ಎದುರಾಳಿಯ ಎದೆಯಲ್ಲಿ ನಡುಕ ಶುರುವಾಗಿರುತ್ತೆ. ಬೌಲರ್ಗಳಿಗೂ ಟೆನ್ಷನ್, ಹೇಗೆ ಬೌಲ್ ಮಾಡಬೇಕು ಅಂತ. ಯಾಕಂದ್ರೆ ವಿಶ್ವದ ಶ್ರೇಷ್ಠ ಬೌಲರ್ಗಳನ್ನ ಧೋನಿ ದಂಡಿಸಿದ್ದಾರೆ. ಕೊನೆ ಓವರ್ಗಳಲ್ಲಿ ಧೋನಿಗೆ ಬೌಲ್ ಮಾಡೋದು ಕಷ್ಟ ಅಂತ ಪಾಕಿಸ್ತಾನದ ವೇಗಿ ವಸೀಂ ಅಕ್ರಮ್ ಹೇಳಿದ್ದಾರೆ. ಈಗ ಐಪಿಎಲ್ ಆವೃತ್ತಿ ಹದಿನೇಳರಲ್ಲೂ ಕೂಡ ಧೋನಿ ಮೈದಾನಕ್ಕೆ ಬ್ಯಾಟ್ ಹಿಡಿದು ಬಂದ್ರೆ ಬೌಲರ್ಗಳ ಕತೆ ಅಷ್ಟೇ. ಅದಕ್ಕೆ ಪೂರಕವಾಗುವಂತೆ ಹಾರ್ದಿಕ್ ಪಾಂಡ್ಯ ಬೌಲಿಂಗ್ ಮಾಡುವಾಗ ಇಪ್ಪತ್ತನೇ ಓವರ್ನಲ್ಲಿ ಧೋನಿ ಮೂರು ಸಿಕ್ಸರ್ ಸಿಡಿಸಿದ್ರು. ಈ ಮೂಲಕ ಪಂದ್ಯದ ದಿಕ್ಕನ್ನೇ ಅವರು ಬದಲಾಯಿಸಿದ್ರು. ಇನ್ನು ಲಕ್ನೋ ವಿರುದ್ಧದ ಪಂದ್ಯದಲ್ಲಿ ಒಂಬತ್ತು ಬಾಲ್ ಆಡಿ ಇಪ್ಪತ್ತೆಂಟು ರನ್ ಚಚ್ಚಿದ್ರು. ಎಲ್ಲಾ ಪಂದ್ಯಗಳಲ್ಲೂ ಉತ್ತಮ ಬ್ಯಾಟಿಂಗ್ ಪ್ರದರ್ಶನವನ್ನ ಮಾಡಿ ಫೋರ್ ಸಿಕ್ಸರ್ಗಳ ಸುರಿಮಳೆಗೈತಾ ಇದ್ದಾರೆ. ಇದೇ ಕಾರಣಕ್ಕೆ ಬ್ಯಾಟಿಂಗ್ ಆರ್ಡರ್ ಚೇಂಜ್ ಮಾಡಬೇಕು ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತವೆ. ಆದ್ರೆ ಧೋನಿ ಗಾಯದ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಆದ್ರೂ ಕೂಡ ಅಭಿಮಾನಿಗಳಿಗೋಸ್ಕರ ಅವರು ಐಪಿಎಲ್ ಪಂದ್ಯಗಳನ್ನ ಆಡ್ತಾ ಇದ್ದಾರೆ. ಆದ್ರೆ ಇದೇ ಕೊನೆಯ ಐಪಿಎಲ್ ಸೀಸನ್ ಆಗಿದ್ದು ಮುಂದಿನ ವರ್ಷ ನಡೆಯಲಿರುವ ಐಪಿಎಲ್ ಪಂದ್ಯದಲ್ಲಿ ಪಾಲ್ಗೊಳ್ಳೋದಿಲ್ಲ ಅನ್ನೋದು ಅಷ್ಟೇ ಕಟು ಸತ್ಯ. ಅದಕ್ಕೆ ಪೂರಕವಾಗುವಂತೆ ಕ್ಯಾಪ್ಟನ್ಸಿಯಿಂದ ಹಿಂದೆ ಸರಿದಿದ್ದಾರೆ. ಕೊನೆ ಪಂದ್ಯದ ಮುನ್ಸೂಚನೆಯನ್ನ ಕೂಡ ಅವರು ನೀಡಿರೋದು ಅಭಿಮಾನಿಗಳಿಗೆ ಆಘಾತ ಉಂಟು ಮಾಡಿರೋದು ಸುಳ್ಳಲ್ಲ. ಅದೇನೇ ಇದ್ರೂ ಟೀಂ ಇಂಡಿಯಾಗೆ ಮತ್ತೊಬ್ಬ ಧೋನಿ ಸಿಗ್ತಾರೋ ಇಲ್ವೋ, ಅಭಿಮಾನಿಗಳ ಪಾಲಿಗೆ ಮಾತ್ರ ಅದ್ಭುತ ಆಟಗಾರ ಅಂತ ಅನ್ಸ್ಕೊಂಡಿದ್ದಾರೆ. ಇಂಥ ದೈತ್ಯ ಕ್ರಿಕೆಟಿಗನಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು.